ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Daily ಮಾಧ್ಯಮ. ನಾನು ಅಶೋಕ್ ದಾವಣಗೆರೆ. ಪವರ್ ಸ್ಟಾರ್ puneethrajkumar ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಚಾನೆಲ್ನಲ್ಲಿ ಸಾಕಷ್ಟು ಎಪಿಸೋಡ್ಗಳನ್ನು ಮಾಡಿದ್ದೀವಿ. ಅನೇಕರು ಅವರ ಜೊತೆ ಒಡನಾಟ ಇದ್ದಂಥವ್ರನ್ನ ಮಾತನಾಡಿಸಿದ್ವಿ. ನಾವು ಈಗ ಬಂದಿರುವಂತಹ ಜಾಗ ಯಾವುದು ಅಂತ ನಿಮಗೆ ಹೇಳ್ತೀನಿ. ನೋಡಿ, ಇಲ್ಲಿ ಅಪ್ಪು ಅವರ ಎರಡು ಭಾವಚಿತ್ರಗಳನ್ನು ನೀವು ಇಲ್ಲಿ ನೋಡ್ಬೋದು. ಥ್ರೆಡ್ಡಲ್ಲಿ ಮಾಡಿರುವಂಥದ್ದು, ಎಂಟ್ರೆನ್ಸಲ್ಲಿ ಸಿಗುವಂಥದ್ದು. ಯಾರು ಸಂದರ್ಶನ ಮಾಡ್ತೀವಿ ಬನ್ನಿ. ಓಕೆ, bellullikababchandru ಚಟಪಟ ಚಟಪಟ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ನಾವೆಲ್ಲರೂ ಕೂಡ ವಿಡಿಯೋಗಳನ್ನು ನೋಡಿದ್ವಿ. ಮತ್ತು ವಿಶೇಷವಾಗಿ ನಮ್ಮ ಚಂದ್ರು ಅವರ ರೆಸಿಪಿಗಳನ್ನು ಬಹಳಷ್ಟು ಜನ ಇಷ್ಟಪಡ್ತಾರೆ. ನಾಟಿ ಸ್ಟೈಲ್ ಅಡುಗೆ ಮಾಡೋದ್ರಲ್ಲಿ ಚಂದ್ರು ಅವರು ಎತ್ತಿದ ಕೈ. ಸೊ ಅವರ ಲೈಫ್ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಮಾತಾಡ್ಸೋಣ ಅಂತ ನಮ್ಮ Daily ಮಾಧ್ಯಮಕ್ಕೆ. ಸರ್,
ಓ, ಏನು ಸರ್ ಭಾಳ ಬೇಗ ಬಂದರೆ?
ಓ ನಮಸ್ಕಾರ.
ನಮಸ್ಕಾರ, ನಿಮಗೆ ಕಾಯ್ತಾ ಇದ್ದೆ, ಬನ್ನಿ.
ಹೌದಾ?
ಹಾಂ, ಹೆಂಗಿದ್ದೀರಾ?
Thank you. ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ ಸರ್.
ಹಾಂ, ನಾನು ಚೆನ್ನಾಗಿದ್ದೀನಿ.
ಹಾಂ ಸರ್,
ಹ್ಞೂ, ಮತ್ತೆ ಏನು ಮಾಡಿ ವಿಶೇಷ ನೀವು ಹೇಳಬೇಕು.
ಏನು ಸರ್ ವಿಶೇಷ? ಸರ್ ನಮ್ಮದೇನಿದೆ, ನೀವು ಬಂದಿದ್ದೀರಾ, ನೀವು ಪ್ರೀತಿಯಿಂದ ಏನು ಕೇಳ್ತೀರಾ ಅದನ್ನು ಹೇಳುವುದು.
ಹಾಂ ಹಾಂ, ಓಕೆ. ಇಲ್ಲ, ನನಗೆ ಚಂದ್ರು ಅವರ ರೆಸಿಪಿ, ಸ್ಪೆಷಲಿ ನಾನ್ ವೆಜ್ ರೆಸಿಪಿಗಳು ಸಿಕ್ಕಾಪಟ್ಟೆ ಫೇಮಸ್ಸು. ಅದರಲ್ಲೂ ನಾಟಿ ಸ್ಟೈಲ್. ನಾನು ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ನನಗೂ ಅಡುಗೆ ಮಾಡೋದು ತುಂಬ ಇಷ್ಟ.
ಹೌದು ಹೌದು ಸರ್,
ಅಡುಗೆ ಒಂಥರ ಥೆರಪಿ ಇದ್ದಂಗೆ. ನಿಮಗೆ ತುಂಬ ಬೋರ್ ಆದಾಗ, ತುಂಬ ಡಿಪ್ರೆಸ್ ಆದಾಗ, ಏನಾದರೂ ಆದಾಗ ಅಡುಗೆ ಮನೆಗೆ ಹೋಗಿ ಏನಾದರೂ ಒಂದು ಅಡುಗೆ ಮಾಡಿದ್ರೆ ನಿಮ್ಗೊಂದು ರಿಲೀಫ್ ಸಿಗುತ್ತೆ. ಅದು ಮಜವಾಗಿರುವಂಥ ಕೆಲಸ.
100% ಸರ್.
ಸೊ ನನ್ನಂಥವ್ರಿಗೆ ನಾನು ಯೂಟ್ಯೂಬಲ್ಲಿ ಏನೇ ಸರ್ಚ್ ಮಾಡಿದ್ರು ನಾಟಿ ಸ್ಟೈಲ್ ಚಿಕನ್ ಅಥವಾ ನಾನ್ ವೆಜ್ ಚಂದ್ರು ಅವ್ರದ್ದೇ ನೋಡಿ ಮಾಡೋದು.
ಹೌದೌದು,
ಇದು ಸುಮ್ಮನೆ ಮಾತಿಗೆ ಮುಖಸ್ತುತಿಗೆ ಹೇಳ್ತಾ ಇರೋದಲ್ಲ, ಅವ್ರಿಗೂ ನಾನು ಫೋನ್ ಮಾಡಿದಾಗಲೂ ಹೇಳಿದ್ದೀನಿ. ಈ ಕಳೆದ ಒಂದೂವರೆ ವರ್ಷಗಳಲ್ಲಿ ಈ ಏನಪ್ಪ ಏ rahulla ಅನ್ನುವಂಥ ಡೈಲಾಗು ಫೇಮಸ್ ಆಯಿತು.
bellullikabab.
bellullikababchandru, bellullikabab ಸಿಕ್ಕಾಪಟ್ಟೆ ಫೇಮಸ್ ಆಯಿತು. ಚಟಪಟ ಚಟಪಟ ಅವ್ರ ಸ್ಟೈಲು. ಸೊ ಈಗ ಚಟಪಟ ಚಟಪಟ ಅಂತ ಒಂದಷ್ಟು ಅವ್ರ ಮಾಹಿತಿಗಳನ್ನು ಅವ್ರ ಲೈಫ್ ಬಗ್ಗೆ ಮಾತಾಡ್ತಾರೆ. ಸರ್ ಬನ್ನಿ.
ಬನ್ನಿ ಬನ್ನಿ, ಫಸ್ಟ್ ಕೂತ್ಕೊಳ್ಳೋಣ, ಆಮೇಲೆಲ್ಲ ಮಾತಾಡೋಣ.
ಓಕೆ, ನಮ್ಮ ಜೊತೆ ಚಂದ್ರು ಅವರಿದ್ದಾರೆ.
ಹೇಳಿ ಸರ್.
ನಮಸ್ಕಾರ ಇನ್ನೊಂದ್ಸಲ.
ಹಾಂ ಸರ್,
ಭಾಳ ಖುಷಿ ಆಯಿತು ನಿಮ್ಮ ಮನೆಗೆ ಬಂದಿದ್ದು. ನಾನು ಹೋಟೆಲಲ್ಲಿ ಮಾತಾಡಿಸ್ಬೇಕು ಅಂದ್ಕೊಂಡೆ, ವಿಶೇಷವಾಗಿ ನಿಮ್ಮ ಮನೆಯಲ್ಲೇ ಮಾತಾಡ್ಸೋಣ ಅಂತ ನನಗನ್ನಿಸ್ತು.
ಡೆಫಿನೆಟ್ ಆಗಿ
ಸೊ ನಾನು ಚಂದ್ರು ಅವ್ರನ್ನ, ಬಹುಶಃ ಚಂದ್ರು ಅವರಿಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ನನಗೆ ಗೊತ್ತು. ಯಾಕಂದ್ರೆ ನಾನು ಸುವರ್ಣ ನ್ಯೂಸಲ್ಲಿ ಬಹಳ ವರ್ಷ ಕೆಲಸ ಮಾಡಿದೆ, ಸುಮಾರು 7-7.5 ವರ್ಷ. ಸುವರ್ಣ ನ್ಯೂಸ್ನ ಗೇಟ್ ಪಕ್ಕದಲ್ಲೇ ಒಂದು hotel ಇತ್ತು ಚಂದ್ರು ಅವ್ರದ್ದು.
ನಿಜ ನಿಜ.
ಸೊ ಅವರ ಹೋಟೆಲಲ್ಲಿ ನಾವು ಪ್ರತಿ ಭಾನುವಾರ ನಾನ್ ವೆಜ್ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಅವ್ರ ಹೋಟೆಲ್ಗೆ ಹೋಗಿ ತಿಂತಾ ಇದ್ದಿದ್ದು ನನಗೆ ನೆನಪು. ಈಗ ಹ್ಞೂ
ಏನೋ ಮಾಡಿದ್ದೀವಿ, ಎಲ್ಲರಿಗೂ ರುಚಿ ರುಚಿಯಾದ ಅಡುಗೆ ತೋರಿಸಿದ್ದೀವಿ, ಖುಷಿ ಖುಷಿಯಾಗಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ವರ್ಲ್ಡ್ ವೈಡು ನೋಡಿ ಭಾಳ ಸಂತೋಷಪಟ್ಟು ಎಲ್ಲಿ ಆದರೂ ನಾನು ಅಮೇರಿಕಾದಲ್ಲಿ ಮೊನ್ನೆ ಯಾರೋ ನನಗೆ ನಿನ್ನೆ ಫೋನ್ ಮಾಡಿದರು, ಇಂಗ್ಲೆಂಡಲ್ಲಿ ಮ್ಯಾಚಲ್ಲಿ bellullikabab one more one more ಅಂತ ಇದ್ರು ಅಂತ ನನ್ನ ಸ್ನೇಹಿತರೊಬ್ಬರು ಫೋನ್ ಮಾಡಿದರು.
ಹ್ಮ್ ಹೌದಾ?
ಹೌದು, ತುಂಬ ಕಡೆ ಇದೆ.
ಹ್ಮ್ ಹ್ಮ್
ಆಮೇಲೆ ಓತು ಈಗ ಇದರಲ್ಲಿ IPL ಎಲ್ಲಿ ನೋಡಿದ್ರು ಒನ್ ಮೋರ್ ಒನ್ ಮೋರೇ ಓಡ್ತಾಯಿತ್ತು.
IPL? ಹ್ಮ್ ಹ್ಮ್ ಓಕೆ.
ಸೊ ತುಂಬ ಖುಷಿ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ನಾವೆಲ್ಲೋ ಇದ್ವಿ, ಎಲ್ಲೋ ಸಣ್ಣ ಕೆಲಸಗಳು ಮಾಡಿಕೊಂಡು ಹೋಟ್ಲು ನಡೆಸ್ಕೊಂಡು ಒಂದು ಉದ್ಯೋಗ ಅಂತ ನಡ್ಸ್ಕೊಂಡು ಹೋಗ್ತಾಯಿದ್ವಿ.
ಹ್ಮ್
ಬಂದರು ನಮ್ಮೊಬ್ಬರು ಸ್ನೇಹಿತರು ರಾಜೇಶ್ ಅಂತ, ಕಲರ್ ಟಾಕೀಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ರಿಕ್ವೆಸ್ಟ್ ಮಾಡ್ತಾರೆ, ಸಾರ್ ಟೈಮ್ ಇಲ್ಲ ಸಾರ್, ಮಾಡೋಕ್ಕಾಗಲ್ಲ ಅಂತ ಇದೆ. ಮಾಡಿಕೊಡ್ರಿ ಏನೋ ಒಂದೆರಡು ಅಡುಗೆ ಅಂತೇಳಿ ಒಂದೊಂದು ಅಡುಗೆನೂ ಒಂದೊಂದು ಮಟ್ಟಕ್ಕೆ ಹೋಯ್ತು.
ಹ್ಮ್ ಹ್ಮ್
ಹುಡುಗರುಗಳು ಭಾಳ ಜನ ಕಲ್ತರು. ಎಗ್ ಫ್ರೈಡ್ ರೈಸ್ ಅಂತೂ ಎಲ್ಲಿಗೋ ಹೋಯ್ತು.
ಹ್ಮ್
ಆಮೇಲೆ ಬ್ಯಾಚುಲರ್ಗೆ ಹೊತ್ಕೊಂಡು ಟೊಮೊಟೊ ಗೊಜ್ಜು ಮಾಡಿದೆ ಡಾಬಾ ಸ್ಟೈಲಲ್ಲಿ, ಅದು ತುಂಬ ಚೆನ್ನಾಗಿ ಕ್ಲಿಕ್ ಆಯಿತು.
ಹ್ಮ್ ಹ್ಮ್
ಆ ಫಟಾಫಟ್ ರಸ ಅಂತ ಒಂದು ಮಾಡಿದೆ, ಅದು ಹೇಳೋದೇ ಅಸಾಧ್ಯ.
ಹ್ಮ್
ತುಂಬ ಜನಕ್ಕೆ ರೀಚ್ ಆಯಿತು, ತುಂಬ ಜನ ಕಲ್ತರು.
ಓಕೆ.
ಇಷ್ಟು ಈಸಿನ ಒಂದು ರಸ ಮಾಡೋದು ಅಂತ ಕಲ್ತ್ಕೊಂಡ್ರು. ಎಲ್ಲಿ ನೋಡು ಗುರ್ತಿಸ್ತಾರೆ.
ಹ್ಮ್
ಅದಾಗ್ತಾ ಇದ್ದಂಗೆ bellullikabab ಬಂತು. rahulla rahulla ಅಂದರು, ಅಲ್ಲಾಡ್ಸಪ್ಪ ನೋಡ್ಸಪ್ಪ ಪ್ರೀತಿ ತರ್ಸಪ್ಪ ಅಂತೇಳಿ ಪ್ರಪಂಚಾದ್ಯಂತ ಖುಷಿಯಾಗಿ ಮಾತಾಡ್ತಾರೆ ಜನ.
ಹೌದು. ಓಕೆ.
ವಾರಕ್ಕೊಂದು ಎರಡು ಫೋನ್ ಬರುತ್ತೆ, ಅಮೇರಿಕಾಯಿಂದ ಬೇರೆ ಕಡೆಯಿಂದೆಲ್ಲ ಫೋನ್ ಬರುತ್ತೆ.
ಹೌದಾ?
ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಗೌರವ ಕೊಡ್ತಾರೆ. ಅಲ್ಲಿಂದ ಏರ್ಪೋರ್ಟಿಂದ ಬಂದು ಇಲ್ಲಿ ಊಟ ಮಾಡ್ಕೊಂಡು ಫಸ್ಟು ಆಮೇಲೆ ಮನೆಗೆ ಹೋಗೋರಿದ್ದಾರೆ.
ಹ್ಮ್
ಅದು ತುಂಬ ಜನ ಅಭಿಮಾನಿಗಳಿದ್ದಾರೆ, ಅವ್ರ ಪ್ರೀತಿಗಳಿದೆ, ಅವ್ರ ರುಚಿಯಾದ ಅಡುಗೆ ತೋರಿಸಿದ್ವಿ, ಅವ್ರ ಪ್ರೀತಿ ನಮ್ಗೆ ಹೆಚ್ಚಾಗಿ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ತುಂಬ ಖುಷಿಯಾಗುತ್ತೆ. ಒಂದು ಕುಟುಂಬದ ಥರ ಬಂದು ಮಾತಾಡಿಸ್ತಾರೆ ಫ್ಯಾಮ್ಲೀಸ್ ಎಲ್ಲ, ಒಂದು ಆನಂದ ಆಗುತ್ತೆ.
ಹ್ಮ್
ನನಗೆ ಇಷ್ಟು ಬೆಲೆ ಕೊಡ್ತಾ ಇದ್ದಾರಾ, ಒಂದು ಅಡುಗೆ ಮಾಡಿ ತೋರಿಸಿದ್ದಕ್ಕೆ ಇಷ್ಟು ಬೆಲೆ ಇದೆ ಅನ್ನೋದನ್ನು ಇತ್ತೀಚೆಗೆ ತುಂಬ ನೋಡ್ತಾ ಇದ್ದೀನಿ. ನನಗೆ ಒಂದೊಂದು ಟೈಮಲ್ಲಿ ಎಷ್ಟೋ ಸಲ ಒಬ್ಬನೇ ಕೂತಾಗ ಭಾಳ ಯೋಚನೆ ಮಾಡ್ತೀನಿ, ಈ ಥರ ನಮಗೊಂದು ಗೌರವ ಸಿಗ್ತಾ ಇತ್ತಾ?
ಹ್ಮ್
ನಾವೆಲ್ಲ ನಮ್ಮ ಬಾಸ್ ಜೊತೆ ಎಲ್ಲ ನಾವು ಫಂಕ್ಷನ್ಗೆ ಹೋದ್ರೆ ಕೈ ಕಟ್ಕೊಂಡು ಹಿಂದೆಗಡೆ ಪರದೆ ಹಿಂದೆ ನಿಂತ್ಕೋತಾ ಇದ್ವಿ.
ಹ್ಮ್
ಇವತ್ತು ನಮ್ಮನ್ನು ಪರದೆ ಮುಂದೆ ನಿಲ್ಲಿಸಿ ಸ್ಟೇಜ್ ಮೇಲೆ ಹತ್ಸಿ ಗೌರವಗಳು ಕೊಟ್ಟು ಕಾಲೇಜ್ಗಳಲ್ಲಿ ಕರೀತಾ ಇದ್ದಾರೆ ಫುಡ್ಸ್ ಇದಕ್ಕೆಲ್ಲ ತುಂಬ ಖುಷಿ ಆಗುತ್ತೆ.
ಅಲ್ವಾ?
ಹೋಟೆಲ್ಸ್ ಓಪನಿಂಗ್ ಕರೀತಾರೆ, ಸಣ್ಣ ಪುಟ್ಟ ಆಮೇಲೆ ಫುಡ್ ಶೋಸ್ ಇರುತ್ತೆ, ಅದಕ್ಕೆ ಜಡ್ಜಾಗಿ ಕರೀತಾರೆ.
ಹ್ಮ್
ನಾನು ಮೊನ್ನೆ CK Chandru ಅವ್ರು ಇಬ್ಬರು ಹೋಗಿದ್ವಿ.
ಹ್ಮ್
ಅವರು CK Chandru, ನಾವು chatapatachandru ಹೋದ್ವಿ, ಒಂದು ಮಾಡಿಬಿಟ್ಟು ಬಂದ್ವಿ.
<laughs> ನಿಮಗೆ ಚಟಪಟ ಅಂತ ಹೇಳಿದ್ದೆ ನಿಮ್ಗೊಂದು ಸರ್ನೇಮ್ ತರ ಬಂದ್ಬಿಡ್ತು, ಚಟಪಟ ಚಂದ್ರು.
ಸರ್, ಅದು ಯಾವುದು ಡೈಲಾಗ್ ಅಲ್ಲ, ಯಾವುದು ಸ್ಕ್ರಿಪ್ಟ್ ಅಲ್ಲ, ನಾನಾಗಿ ನಾನೇ ಆ ಒನ್ ಮೋರ್ ಒನ್ ಮೋರ್ ಎಲ್ಲ ಬಂದು ನಮ್ಮ ಸಿನಿಮಾದು ಶೈಲಿ ಅದು.
ಹ್ಮ್ ಸ್ಕ್ರಿಪ್ಟ್ ಅಲ್ಲ. ಹ್ಮ್ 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 ಕರೆಕ್ಟ್.
ರೀಟೇಕ್ ಆಯಿತು ಅಂದರೆ ಒನ್ ಮೋರ್ ಅಂತಾರೆ.
ಒನ್ ಮೋರ್ ಅಂತ.
ಅದನ್ನು ನಾವು ಅಡುಗೆ ಮಾಡೋ ಒನ್ ಮೋರ್ ಒನ್ ಮೋರ್ ಅಂದ್ವಿ, ಇದು ಒನ್ಸ್ ಮೋರ್ ಅನ್ನೋದನ್ನು ಒನ್ ಮೋರ್ ಅಂದ್ವಿ.
ಒನ್ ಮೋರ್. ಹ್ಮ್
ಚಟಾಪಟ ಚಟಾಪಟ ಮಾಡಿದ್ರೆ ಕರಿಬೇವು ಹಾಕಿದ್ರೆ ಹಂಗೆ ಎಣ್ಣೆ ಚಟಾಪಟ ಅನ್ನಂತೆ ಅಂದ್ವಿ. ಜನಕ್ಕೆ ಚಟಾಪಟ ಇಷ್ಟ ಆಗೋಯ್ತು. ಅವ್ರ ಪ್ರೀತಿ ಅಂತೂ ತೋರಿಸ್ತಾ ಇದ್ದಾರೆ. ಅದೇ ತಕ್ಕನಾಗ ನಾವು ಆ ಗೌರವ ಕೊಡಬೇಕು, ಇನ್ನೂ ಒಳ್ಳೊಳ್ಳೆ ಅಡುಗೆ ತೋರಿಸ್ಬೇಕು.
ಹ್ಮ್
ತುಂಬ ಖುಷಿ ಆಗುತ್ತೆ. ಎಲ್ಲೋ ಬಣ್ಣ ಹಚ್ಕೊಂಡು ಬಣ್ಣದ ಪರದೆ ಹಿಂದೆ ಬಣ್ಣ ಹಚ್ತಾ ಇದ್ವಿ ಕಲಾವಿದರುಗಳಿಗೆ. ಇವತ್ತು ನಾವೇ ಬಣ್ಣ ಹಚ್ಕೊಂಡು ಸವಿ ರುಚಿಲಿ ಮಾಡಿದ್ವಿ. ಸೊ ತುಂಬ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ನಾವು ಎಲ್ಲೋ ಇದ್ದವ್ರನ್ನ ಎಲ್ಲೋ ಕರ್ಕೊಂಡೋಗಿದ್ದಾರೆ ನಿಮ್ಮೆಲ್ಲ ಪ್ರೀತಿಯಿಂದ. ಅದನ್ನು ಉಳಿಸ್ಕೋತೀವಿ, ಬೆಳೆಸ್ಕೋತೀವಿ. ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಬೇಕು ಅಂತ ಕೇಳ್ಕೊತೀವಿ.
ಓಕೆ. ನೀವು ಬೆಂಗಳೂರಲ್ಲೇ ಹುಟ್ಟಿದವರು ನಾನು ಕೇಳಿದೆ.
ಸರ್, ನಾವು ಶೇಷಾದ್ರಿಪುರಮಲ್ಲಿ ಹುಟ್ಟಿದ್ವಿ.
ಹ್ಞೂ
ನಮ್ಮದು 1.5 ಕಿಲೋಮೀಟ್ರು ಡಿಸ್ಟೆನ್ಸಲ್ಲೇ ನಮ್ಮ ಉದ್ಯೋಗ, ಮನೆ ಎಲ್ಲ ಅಲ್ಲೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ಇನ್ನೊಂದು ಸ್ವಲ್ಪ RD ನಗರದಲ್ಲಿ ಒಂದು ಮನೆ ಮಾಡ್ಕೊಂಡ್ವಿ.
ಹ್ಞೂ
ಅಲ್ಲಿ RD ನಗರದಲ್ಲಿ ಮನೆ ಮಾಡ್ಕೊಂಡು ಅಲ್ಲೇ ಇದ್ವಿ ಒಂದು 14 ವರ್ಷ.
ಹ್ಞೂ
ಈಗ ಒಂದು ವರ್ಷದ ಮೇಲೆ 2 ತಿಂಗಳಾಯ್ತು ಈ ಮನೆಗೆ ಬಂದೆ.
ಓಕೆ.
ಸೊ ಬಂದಿದ್ದೀನಿ, ನೋಡೋಣ, ದೇವರಿದ್ದಾನೆ. ನಮ್ಮದು ಒಂದು ಸ್ವಂತ ಮನೆ ಆಗಬೇಕು. ಇದೊಂದು ಸ್ವಲ್ಪ ಲೀಸಿಗೆ ತೊಗೊಂಡಿದ್ದೆ, ಒಂದು ಮನೆ ಕಟ್ಕೊಂಡಿದ್ದೀವಿ.
ಹ್ಞೂ
ಏನೇ ಇದ್ರೂ ನಮ್ಮದೇ ಅಂತ ಒಂದು ಸ್ಥಾನ ಇರಬೇಕಲ್ಲ, ಅದಕ್ಕೋಸ್ಕರ ಒಂದು ನೋಡ್ತಾ ಇದ್ದೀವಿ.
ಹೌದು,
ದೇವ್ರು ಕೊಟ್ಟರೆ, ನೀವೆಲ್ಲ ಪ್ರೀತಿ ಕೊಟ್ಟರೆ ಮಾಡೋಣ, ಆಗತ್ತೆ.
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ನಿಮ್ಮ ಶ್ರಮ ಇದೆ.
ಇದೇ ನಾವು ಇಲ್ಲಿ ಚಿಕ್ಕ ಮಟ್ಟಕ್ಕೆ ಹೋಗಿ ಇವತ್ತು ಈ ಮಟ್ಟಕ್ಕೆ ಬಂದು ಇಷ್ಟು ದೊಡ್ಡ ಹೋಟ್ಲು ಮಾಡಿ ಇಲ್ಲಿ ಖುಷಿಯಾಗಿದ್ದೀನಿ ಅಂದರೆ ನನ್ನ ಜನ್ಮ ಸಾರ್ಥಕ ಆಯಿತು.
ನಿಮ್ಮ
ಇದೇ ಶಿವಾನಂದ ಸರ್ಕಲಲ್ಲಿ ಒಂದು ಸಣ್ಣ ಹೋಟ್ಲು ಮಾಡಿ, ಅಲ್ಲಿಂದ ಇಲ್ಲಿಗೊಂದು ಇನ್ನೊಂದು ಹೋಟ್ಲು ಮಾಡಿ, ಅದರಿಂದ ದೊಡ್ಡ ಒಂದು ಹೋಟ್ಲು ಮಾಡಿದ್ದೀನಿ ಅಂದರೆ ಆ ಹೆಮ್ಮೆ ಸಾಕಾಗಿದೆ.
ಹ್ಞೂ
ನಿಮ್ಮೆಲ್ಲ ಪ್ರೀತಿ ಇದೆ, ಒಳ್ಳೆ ರುಚಿ ಕೊಡೋಣ, ನಮ್ಮ ಕೈಯಲ್ಲಾದಷ್ಟು ರುಚಿ ಕೊಡೋಣ. ನಾನು ಮಾಡಿದ್ದೆ ಗ್ರೇಟ್ ಅಂತ ಯಾವುದೂ ಇಲ್ಲ.
ಹ್ಞೂ
ಅವ್ರು ಒಬ್ಬೊಬ್ಬರ ಒಂದೊಂದು ನಾಲಿಗೆ ಒಂದೊಂದು ಥರ ಇರುತ್ತೆ.
ಕರೆಕ್ಟ್
ಅವ್ರಿಗೆ ಇಷ್ಟ ಆದವರು ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ಒಬ್ಬರು ಯಾರಿಗೂ ಇಷ್ಟ ಆಗಲ್ಲ.
ಕರೆಕ್ಟ್.
ಅವ್ರೇನೋ ಇಮ್ಯಾಜಿನೇಷನ್ ಇಟ್ಕೊಂಬಂದಿರ್ತಾರೆ.
ಹ್ಞೂ
ಈಗ ನಮ್ಮ bellullikabab ಬಂತು.
ಹ್ಞೂ
ಸೊ bellullikabab ಬಂದಾಗ ನನ್ನ ಕಾಲು ಫ್ರ್ಯಾಕ್ಚರ್ ಆಯಿತು. ಸೊ ಸ್ವಲ್ಪ ಹೆಸರು ಕೆಡ್ತು. ಅದಕ್ಕೆ ನಂಗೆ ಕ್ಷಮೆ ಇರಲಿ ಅಂತ ಕೇಳಿದ್ದೀನಿ ಬೇಜಾನ್ ಚಾನಲಲ್ಲಿ.
ಹ್ಞೂ ಹ್ಞೂ
ಸೊ ಪ್ರತಿಯೊಂದೂ ಆಗುತ್ತೆ. ಅಡಚಣೆ ಅಂದಾಗ ನಾನೇ ಅಡುಗೆ ಮಾಡೋದ್ರಿಂದ ಸೊ ಈ ಥರ ಇಲ್ದಿದ್ದಾಗ ಈ ಥರ ಹೆಸರುಗಳು ಬರುತ್ತೆ. ನಾವು ಆದಷ್ಟು 99% ಇದಕ್ಕೆ ಪರಿಶ್ರಮ ಕೊಡೋದು ನಂದೇ, ಕೊಟ್ಟೆ ಕೊಡ್ತೀನಿ.
ಕೊಡಲೇಬೇಕು. ಹ್ಞೂ
ಅದನ್ನು ಯಾವುದೇ ಕಾರಣಕ್ಕೂ ಬಿಡೋದು ಇಲ್ಲ.
ಹ್ಞೂ
ಎಲ್ಲೋ ಒಂದೊಂದು ಚೂರು ಚೂರು ಬರುತ್ತೆ, ಎಲ್ಲ ಬರುತ್ತೆ. ಎಲ್ಲ ಒಳ್ಳೇದಾದಾಗ ಮೈನಸ್ಸು ಪ್ಲಸ್ ಎರಡು ಆಗುತ್ತೆ.
ಎರಡು ಇರುತ್ತೆ, ಎರಡು ಇರುತ್ತೆ. ನೀವು
ಸೊ ನನಗೆ ಒಂದು 6 ತಿಂಗಳು ಒಂದು ವರ್ಷದಲ್ಲಿ 2 ಆಪ್ರೇಷನ್ ಆಗೋಯ್ತು, ಆರೋಗ್ಯ ಸ್ವಲ್ಪ ಕೆಟ್ಟೋಯ್ತು. ಸೊ ಇದೆಲ್ಲ ಕೆಟ್ಟಾಗ ಇದೆಲ್ಲ ಒಂದೊಂದು ಚೂರು ಚೂರು ನೋಡ್ಕೋಬೇಕಲ್ಲ.
ಕರೆಕ್ಟ್.
ಮಧ್ಯಗಳಲ್ಲಿ rahulla, ನಾಗರಾಜ ಈ ಥರ ಎಲ್ಲ ಒಂದೊಂದು ಸಣ್ಣ ಸಣ್ಣ ತೊಂದರೆಗಳಾಗಿ ಸೊ ಜಲಸಿ ಅನ್ನೋದು ಇರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ ಆ ಕ್ಯಾರೆಕ್ಟ್ರು.
ಹ್ಞೂ ಹೌದು
ಆ ಥರ ಎಲ್ಲ ಇದ್ದಾಗ ಅದಕ್ಕೆ ತಕ್ಕನಾಗಿ ನಾವು ಬದುಕಬೇಕು. ದೇವ್ರಿಗೂ ಸಾಕು ಸರ್ ಕೊಟ್ಟಿದ್ದಾನೆ, ಆಸೆ ಇಲ್ಲ, ಬ್ರ್ಯಾಂಚಸ್ ಇಲ್ಲ, ಯಾವುದೋ ಪೌಡರ್ಸ್ ಯೂಸ್ ಮಾಡಲ್ಲ.
ಅಲ್ವಾ? ಹ್ಞೂ
ನಾನು ಪೌಡ್ರ್ ಮಾಡಬೇಕು ಅಂತ ಮನ್ಸು ಮಡಗಿದ್ರೆ ಒಂದು 100 ಬ್ರ್ಯಾಂಚ್ ಕೊಡ್ಬೋದಾಗಿತ್ತು.
ಪಕ್ಕ ನಿಮ್ಮದೇ ನಾಟಿ ಸ್ಟೈಲು, ನೀವೇ ಪುಡಿನ ಮಾಡಿ.
ನಾವು ನಮ್ಮ ತಾಯಿ ತೋರಿಸಿಕೊಡುವ ವಿದ್ಯೆ ಅದನ್ನೇ ರೂಢೀಕರಿಸ್ಕೊಂಡು ಇವತ್ತವರೆಗೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ
ಯಾರ್ದು ಕಾಪಿ ಹೊಡೆದಿಲ್ಲ,
ಕರೆಕ್ಟ್. ಆಲ್ಮೋಸ್ಟ್ ನಾನು ನೋಡಿದ್ದೀನಿ, ನೀವು ಪುಡಿ ಹಾಕೋದನ್ನ ಯಾವ ವಿಡಿಯೋದಲ್ಲೂ ನಾವು ನೋಡಿಲ್ಲ.
ನೋಡಿಲ್ಲ.
ನೀವು ಆಲ್ಮೋಸ್ಟ್ ಪುಡಿ ಹಾಕಿ ನೀವೇ ಕುಟ್ಟಿ ಅಥವಾ ಅದನ್ನ ಗ್ರೈಂಡ್ ಮಾಡಿ ಪುಡಿ ರೆಡಿ ಮಾಡಿ ಹಾಕೋದನ್ನೇ ತೋರಿಸ್ತೀರಾ ರೆಸಿಪಿಗಳನ್ನು.
ಹೌದೌದು, ನಾವು ಮೆಣಸಿನ್ಕಾಯಿ ಇದ್ದರೆ ಅದನ್ನೇ ತೊಗೋತೀವಿ, ಚೆನ್ನಾಗಿ ಆಯಿಲಲ್ಲಿ ಹುರ್ಕೋತೀವಿ, ತೊಗೊಂಡೋಗಿ ಗ್ರೈಂಡಲ್ಲಿ ರುಬ್ತೀವಿ, ಒಳ್ಳೆ ನೈಸಾಗಿ ಗಂಧ ಥರ ಹಾಕ್ತೀವಿ, ಅಡುಗೆ ಮಾಡಿ ಕೊಡ್ತೀವಿ.
ಅದಕ್ಕೆ ನಾನು ಹೇಳಿದ್ದು, ಅದಕ್ಕೆ ಇಷ್ಟ ಆಗೋದು ನಾಟಿ ಸ್ಟೈಲು. ನನಗೆ ಚಂದ್ರು ಅವ್ರದ್ದೇ ಯಾಕೆ ನೋಡ್ ಮಾಡ್ತೀವಿ ಅಂದರೆ, because ಮನೆಯಲ್ಲಿ ಅಡುಗೆ ಮನೆಯಲ್ಲೇ ನಮ್ಮ ಮನೆಯಲ್ಲೇ ಇರುವಂಥದ್ದನ್ನ ಬಳಸ್ಕೊಂಡು ಹಾಂ ಅದನ್ನೇ ಮಾಡಬೇಕು, ಅದನ್ನೇ ಮಾಡಬೇಕು.
ಇದು ಹಳೆ ಟ್ರೆಡಿಷನಲ್ಲು, ಅದನ್ನು ನಾವು ಅದನ್ನೇ ಮಾಡ್ಕೊಂಬಂದಿದ್ವಿ. ಪೌಡ್ರು ಅದನ್ನೇ ಮಾಡ್ಕೋಬೋದು. ಒಂದೊಂದ್ರಲ್ಲಿ ಖಾರ ಜಾಸ್ತಿ ಆಗುತ್ತೆ, ಸ್ಪೂನ್ ಒಂಚೂರು ಜಾಸ್ತಿ ಹಾಕಿದ್ರೆ ಖಾರ ಆಗುತ್ತೆ.
ಹ್ಞೂ
ಅದರಿಂದ ಏನಾಗುತ್ತೆ, ನಮ್ಮ ಅಳತೆ ಇರುತ್ತೆ, ಅಳತೆಗೆ ತಕ್ಕಂಗೆ ಮಸಾಲೆ ಹಾಕ್ಕೊಂಡು ಹೋಗ್ಬಿಟ್ರೆ, ನಾವು ಒಂದು 20 kg mutton ಮಾಡ್ತೀವಿ ಅಂದರೆ 25 kg ಕರೆಕ್ಟಾಗಿ ಮಸಾಲೆ ಹಾಕೋಬೇಕು.
ಹ್ಞೂ ಹ್ಞೂ ಕರೆಕ್ಟ್.
ಅದು ಕರೆಕ್ಟಾಗಿ ರುಬ್ಕೊಂಡು ಗಂಧವಾಗಿ ಕೊಟ್ಟರೆ ರುಚಿಯಾಗಿರುತ್ತೆ.
ಹ್ಞೂ
ಸೊ ಅದನ್ನೆಲ್ಲ ನಮ್ಮ ತಾಯಿ ಏನು ತೋರಿಸ್ಕೊಟ್ಟಿದ್ದಾರೆ.
ಅದೇ.
ಆಮೇಲೆ ನಾನು ಎಲ್ಲೂ ಕೆಲಸ ಕಲ್ತಿಲ್ಲ, ಎಲ್ಲೂ ಟ್ರೈನಿಂಗ್ ತೊಗೊಂಡಿಲ್ಲ, ಸುಮ್ಮನೆ ನೋಡಿದ್ದು, ನಮ್ಮ ತಾಯಿ ಮಾಡೋದನ್ನು ನೋಡಿದ್ದು ನಾನು ಮಾಡಿಕೊಂಡೆ.
ಹ್ಞೂ
ಹೋಟ್ಲ ಲೈನಿಗೆ ಬಂದೆ.
ಎಷ್ಟನೇ ಇಸ್ವಿಲಿ ನೀವು ಇದು ಅಂದರೆ?
93.
ಅಲ್ಲ, 93ರಲ್ಲಿ hotel ಮಾಡಿದ್ರಿ.
ಹೌದೌದೌದು.
ಬಟ್ ನಿಮಗೆ ಅಡುಗೆ ಬಗ್ಗೆ ಆಸಕ್ತಿ ಬೆಳೆದಿದ್ದೆ ಅವಾಗ ಎಷ್ಟನೇ ಇಸ್ವಿಲಿ? ಈಗ ನೀವು ನಿಮ್ಗೊಂದಿರುತ್ತೆ, ಈಗ ಸಿನಿಮಾದಲ್ಲಿ ಇದ್ರಿ ನೀವು.
ಆಸಕ್ತಿನೇ ಇಲ್ಲ.
ಹಾಂ,
ಆಸಕ್ತಿ ಇರಲಿಲ್ಲ, ಏನಿಲ್ಲ ಸರ್. ಸಿನಿಮಾದಲ್ಲಿ ವರ್ಕ್ ಮಾಡ್ತಾಯಿದ್ವಿ.
ಓಕೆ.
ಯಜಮಾನ್ರು ಊಟ ಕೇಳಿದ್ರು, ಯಜಮಾನ್ರು ಊಟ ತೊಗೊಂಡೋಗಿ ಕೊಟ್ಟೆ.
ಹ್ಞೂ ಹ್ಞೂ
ಆ ಊಟ ಹಂಗೆ ಬೆಳವಣಿಗೆ ಆಗ್ತಾ ಬೆಳೀತು.
ಹ್ಞೂ
ಅಂಥ ದೊಡ್ಡ ವ್ಯಕ್ತಿನೇ ಊಟ ಚೆನ್ನಾಗಿದೆ ಹೆಸರಲ್ಲಿ ಹೇಳಂಗಿಲ್ವಲ್ಲ ಅಣ್ಣವರು.
ಯಜಮಾನ್ರು ಅಂದರೆ ಅಣ್ಣವರು.
ಸೊ ಬಾಸ್ ಅಂದರೆ ಅಪ್ಪು ಸರ್, ಇನ್ಯಾರು ಈಗ ಇನ್ಯಾರು ಬಾಸ್ ಇಲ್ಲ, ಇನ್ಯಾರು ಇಲ್ಲ.
ಅದು ಅದು ನೆನ್ಪಿಟ್ಕೊಳ್ಳಿ, ಯಜಮಾನ್ರು ಅಂದರೆ ಹಾಂ ಹೌದು, ಅವ್ರ ಮನೆಗೆ.
ಸೊ ಅವ್ರ ಮನೆಗೆ ಹಿಂಗೆ ಊಟ ಕೊಟ್ವಿ, ಹಂಗೆ ಊಟ ಮಾಡಿದ್ವಿ, ಹೋಟ್ಲ್ ಓಪನ್ ಮಾಡಿದ್ವಿ.
ಹಾಂ ಹ್ಞೂ
ಏನೋ ಸಿನಿಮಾ ಬೇಜಾರಾಯಿತು. ಆ ಯಜಮಾನ್ರ ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಮಹಾರಾಷ್ಟ್ರ ಮೇಕಪ್ ಮ್ಯಾನ್ ಅದೇ ಸಿನಿಮಾ ಬಿಟ್ಟೆ.
ಹ್ಞೂ
ಒಂದೇನೋ ಒಂದು ಹೋಟ್ಲು ಮಾಡೋಣ ಅಂತ ಟ್ರೈ ಮಾಡಿದೆ.
ಹ್ಞೂ
ನಮ್ಮ ತಾಯಿನ ಕೇಳಿದೆ, ಅಮ್ಮ ಹಿಂಗೆ ಮಾಡೋಣ ಅಂತ ಇದ್ದೀನಿ ಹೆಂಗೆ ಅಂತ.
ಹ್ಞೂ
ಮಾಡು, ನಾನು ಪ್ರೋತ್ಸಾಹ ಕೊಡ್ತೀನಿ ಅಂದರು.
ಹ್ಞೂ
ಒಂದು 6-7 ತಿಂಗಳು ಒಂದು ವರ್ಷ ಮಾಡಿದ್ವಿ ಮನೇಲಿ.
ಹ್ಞೂ
ನಮ್ಮ ತಂಗಿ, ನನ್ನ ಅಕ್ಕಪಕ್ಕ ಸ್ನೇಹಿತರುಗಳು, ಅಕ್ಕಪಕ್ಕದ ಮನೆಯವರು, ಆಮೇಲೆ ನನ್ನ ಹಿತೈಷಿಗಳು, ನಮ್ಮ ರವಿವರ್ಮ ಅಂತ ಒಬ್ಬರು ಡೈರೆಕ್ಟರ್ ಇದ್ದಾರೆ, ಅವರು ಇವರೆಲ್ಲ ಸ್ವಲ್ಪ ನಮಗೆ ಹೆಲ್ಪ್ಗಳು ಮಾಡಿ.
ಹ್ಞೂ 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 ಯಾವ ಡೈರೆಕ್ಟ್ರು?
ಸಂಗಮ ಪಿಕ್ಚರ್ ಡೈರೆಕ್ಟರ್ ರವಿವರ್ಮ ಅಂತ.
ಹಾಂ, ಓಕೆ ಓಕೆ ಓಕೆ.
ಸೊ ವಿ ಮನೋಹರ್ ಹತ್ರ ಅವರು ಮ್ಯೂಸಿಷಿಯನ್ ಇನ್ಚಾರ್ಜ್ ಆಗಿದ್ದರು.
ಹ್ಞೂ ಹ್ಞೂ
ಇವತ್ತು ಮ್ಯೂಸಿಷಿಯನ್ ಇನ್ಚಾರ್ಜಾಗಿ ಕೆಲಸ ಮಾಡ್ತಾರೆ. ಅವರು ರಾಘವೇಂದ್ರ ರಾಜ್ಕುಮಾರ್ ಅವ್ರ ಹತ್ರ ಇದ್ದರು.
ಹ್ಞೂ
ನಾನು ಬಿಟ್ಟೆ, ಅವ್ರು ಸೇರಿಸ್ಬಿಟ್ಟು ಬಂದೆ.
ಹ್ಞೂ
ಆಮೇಲೆ ಅವ್ರು ಸರ್ ಅಲ್ಲಿದ್ದಾಗ ನಮಗೂ ಮಾಡಿ ಅಂತ ಅವ್ರು ಹುಮ್ಮಸ್ ಕೊಟ್ಟು ಹೋಟ್ಲೆಲ್ಲ ನಾವೆಲ್ಲ ಸೇರ್ಕೊಂಡು ಮಾಡಿದ್ವಿ. ಆಮೇಲೆ ಎಲ್ಲ ಅವ್ರು ಬ್ಯುಸಿ, ಅವ್ರದ್ದು ನಮ್ದಾಯಿತು, ನಮ್ಮ ಕೆಲಸ ಇದೇ ಆಗೋಯ್ತು ಉದ್ಯೋಗ.
ಹ್ಞೂ
ಇನ್ನು ನಡ್ಸ್ಕೊಂಡು ಹೋದ್ವಿ. ಅವ್ರು ಮ್ಯೂಸಿಷಿಯನ್ ಕಡೆಗೆ ಹೋದರು, ನಾವು ಅಡುಗೆ ಕಡೆಗೆ ಹೋದ್ವಿ.
ಓಕೆ, ಹಂಗೆ.
ಹಾಂ, ಹಂಗೆ ನಡೀತು. ನಡೀತಾ ನಡೀತಾ ದೇವರ ಹೆಜ್ಜೆ ಒಂದು ಹೆಜ್ಜೆ ಇಟ್ವಿ, ಅದು 100 ಹೆಜ್ಜೆಗೆ ಹೊಟ್ಟೋಯ್ತು, ದಾಟ್ತು, ಆರಾಮಾಗಿ ಚೆನ್ನಾಗಿದ್ದೀವಿ.
ಹಾಂ ಹಾಂ ಹಾಂ
ಸೊ ಒಂದೇನಂದರೆ ಎಲ್ಲದಕ್ಕಿಂತ ಆ ಮನೆ ಸ್ಫೂರ್ತಿ. ಹೋಟ್ಲು ಮಾಡೋದಕ್ಕೆ ಯಜಮಾನ ಊಟ ಮಾಡಿದ್ರೆ ನಮ್ಮ ಮನೇಲಿ ಯಾರು ಹೋಟ್ಲು ಮಾಡ್ತಾ ಇರಲಿಲ್ಲ.
ಹ್ಞೂ
ನಮ್ಮ ಮನೇಲಿ ಯಾರೂ ಹೋಟ್ಲ್ ಇಂಡಸ್ಟ್ರೀಲಿ ಇರಲಿಲ್ಲ.
ನೋಡಿ.
ನಮ್ಮ ಸ್ನೇಹಿತರದೇ Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಬೆಲ್ ಬಟನ್ ಒತ್ತ ಮೇಲೆ ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾ ಇರ್ಬೇಕು. ನೋಡಾದ್ಮೇಲೆ ಚಟಾಪಟ ಅಂತ ಹೇಳ್ತಾ ಇರ್ಬೇಕು. ಏನಂತೀರಾ? ನಮಸ್ಕಾರ. ಭೋಗಿ ಬರುತ್ತೇನೆ, ಪ್ರೀತಿ ತರುತ್ತೇನೆ. ಬಾಯ್.